ಫಸ್ಟ್ ಏನು ಮಾಡಬೇಕು ಅಂತ ನಾವು ಫಸ್ಟು ಅಲ್ಲಿ ನಾವು ಹೇಮಾವತಿ ನದಿ ದಡದಲ್ಲಿ ಮಣ್ಣು ತಗೋಬೇಕು. ಇವಾಗ ನೀವು ಮನೆ ಕಟ್ಟೋ ಪ್ಲ್ಯಾನ್ ಇದ್ದರೆ, ನಾನು ಹೇಳೋದು ಯಾರು ಮನೆ ಕಟ್ಟೋ ಪ್ಲ್ಯಾನ್ ಇದ್ದರೆ, ಡಿಲೇ ಆಗ್ತಾ ಇದ್ದರೆ ಆ ದೇವಸ್ಥಾನಕ್ಕೆ ಹೋಗಿ ನೀವು ಈ ರೀತಿ ಪೂಜೆ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮನೆ ಆಗತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು, ಆಯಿತಾ? ನಾವು ಆ ದೇವಸ್ಥಾನದ ಸುತ್ತ ಹನ್ನೊಂದು ಸುತ್ತು ಬರಬೇಕು. ಹನ್ನೊಂದು ಸುತ್ತು ಬಂದು ಆ ಮಣ್ಣನ್ನು ತಗೊಂಡು ನಾವು. Hi hello welcome to Suchi's Vichara YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ನಾನು ಫೇಸ್ ವಿಡಿಯೋ ಮಾಡ್ತಾ ಇದ್ದೀನಿ. ಸುಮಾರು ದಿನ ಆಯಿತು ಮಾಡೋಕ್ಕಾಗಿಲ್ಲ. ಹಾಗೆಯೇ ಸಾಂಗ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಾಂಗ್ಸು ಕೂಡ ತುಂಬ ಚೆನ್ನಾಗಿದೆ ವ್ಯೂಸು, ಅದಕ್ಕೆ ಎಲ್ಲರಿಗೂ thanks ಹೇಳ್ತೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಸಾಂಗ್ಸ್ ಮತ್ತು ವಿಡಿಯೋಸ್ ಯಾರೆಲ್ಲ ನೋಡ್ತೀರಾ ಅವರಿಗೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತೀನಿ. ಹಾಗೆಯೇ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಇವತ್ತೇನಪ್ಪ ಅಂತ ಹೇಳಿದರೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಾನು ದೇವಸ್ಥಾನದ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸೌಮ್ಯಕೇಶವ ದೇವಸ್ಥಾನ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಬರುತ್ತೆ. ಇನ್ನೊಂದು ದೇವಸ್ಥಾನ ಬಂದು ಭೂವರಾಹಸ್ವಾಮಿ ದೇವಸ್ಥಾನ, ಅದು ಕೂಡ ಮಂಡ್ಯ ಜಿಲ್ಲೆಯಲ್ಲೇ ಬರುತ್ತೆ, ಕೆ ಆರ್ ಪೇಟೆ ತಾಲೂಕು ಬರುತ್ತೆ. ಆ ಎರಡು ದೇವಸ್ಥಾನದ ಬಗ್ಗೆ ಇವತ್ತು ಹೇಳ್ತೇನೆ. ಏನಕ್ಕಪ್ಪ ಎರಡು ದೇವಸ್ಥಾನದ ಬಗ್ಗೆ ಹೇಳ್ತೀನಂದ್ರೆ, ಆ ದೇವಸ್ಥಾನಕ್ಕೆ ಹೋಗಿ ಆ ದೇವಸ್ಥಾನದ ದರ್ಶನ ಮಾಡಿಕೊಂಡು ನನಗೇನು ಕಷ್ಟ ಇದೆ ಆ ಕಷ್ಟವನ್ನು ಆ ದೇವಸ್ಥಾನದಲ್ಲಿ ಹೋಗಿ ನಾನು ದರ್ಶನ ಮಾಡಿಕೊಂಡು ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿದಾಗ ಅಲ್ಲಿ ನನಗೆ ಸಿಗುವಂಥ ಒಂದು ರಿಸಲ್ಟ್ ಏನಿದೆ ಅದು ನನಗೆ ಸಿಕ್ಕಿದೆ. ಅಲ್ಲಿ ನಾನು ದೊಡ್ಡದಾಗಿ ಪೂಜೆ ಕೊಡಬೇಕು ಅದೇನೂ ಇಲ್ಲ, ನಿಮ್ಮ ಕೈಲಾದಷ್ಟು ಒಂದು ಪೂಜೆ ಮಾಡಿಕೊಂಡು ಪ್ರೇ ಮಾಡಿಕೊಂಡು ಬಂದಾಗ ಅದು ನಮಗೆ ಏನು ಈಡೇರುತ್ತೆ ನೋಡಿ, ಅದು ನನಗೆ ಆಗಿದೆ. ಆ ದೇವಸ್ಥಾನಕ್ಕೆ ಹೋಗಿ ನಾನು ಬೇಡ್ಕೊಂಡಾಗ ಆಗಿರೋದಕ್ಕೋಸ್ಕರ ಎಲ್ಲರಿಗೂ ಸ್ವಲ್ಪ ಹೆಲ್ಪ್ ಆಗಲಿ. ಯಾರು ಈ ಕಷ್ಟ ಇಲ್ಲದೆ ಇರೋರು ಯಾರೂ ಇಲ್ಲ, ಪ್ರಾಬ್ಲಮ್ಸ್ಗಳು ಇಲ್ಲದೆ ಇರೋರು ಯಾರೂ ಇಲ್ಲ ಜೀವನದಲ್ಲಿ ಅಲ್ವಾ? ಎಲ್ಲರಿಗೂ ಅವ್ರವ್ರ ತಕ್ಕಂತೆ ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ. ಹಾಗೆಯೇ ನಾವು ದೇವರ ಮೊರೆ ಹೋದಾಗ, ದೇವಸ್ಥಾನಕ್ಕೆ ಹೋಗಿ ಅದರ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಆಗುತ್ತೆ ಅನ್ನೋದಿದ್ರೆ ಯಾಕೆ ಹೇಳಬಾರ್ದು ಅಂತ ನಾನು ಇವತ್ತು ಆ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ಬಂದು ಸೌಮ್ಯಕೇಶವ ದೇವಸ್ಥಾನ. ಫಸ್ಟ್ ಹೇಳ್ಬೇಕೆಂದ್ರೆ ಸೌಮ್ಯಕೇಶವ ಟೆಂಪಲ್ ಬಗ್ಗೆ ಹೇಳ್ತೀನಿ. ಸೌಮ್ಯಕೇಶವ ಟೆಂಪಲ್ಗೆ ಹೋಗೋದು ಹೇಗೆ ಅಂತ ಹೇಳಿದ್ರೆ, ನೀವೀಗ ಬೆಂಗಳೂರಿಂದ ಹೋಗ್ಬೇಕಾದ್ರೆ ತುಮಕೂರು ರೋಡಲ್ಲೂ ಹೋಗ್ಬೋದು, ನೀವು ಮೈಸೂರು ರೋಡಲ್ಲೂ ಕೂಡ ಹೋಗ್ಬೋದು. ನಾವು ಹೋಗಿದ್ ಮಾತ್ರ ತುಮಕೂರು ರೋಡಿಂದ. ತುಮಕೂರು ರೋಡ್ ಹೋಗಿ ನೆಲಮಂಗಲ ಬೈಪಾಸ್ ಇದೆಯಲ್ಲ, ಅಲ್ಲಿ ಲೆಫ್ಟ್ ತಗೊಂಡ್ರೆ ನಿಮಗೆ ಮಂಗಳೂರು ಹೈವೇ ಸಿಗುತ್ತೆ. ಮಂಗಳೂರು ಹೈವೇಯಲ್ಲೇ ಹೋಗಬೇಕು. ಹೈವೇಯಲ್ಲಿ ಹೋಗಿ ನೀವು ಮತ್ತೆ ಲೆಫ್ಟ್ ತಗೊಂಡಾಗ ಡೈರೆಕ್ಟಾಗಿ ಸೌಮ್ಯಕೇಶವ ಟೆಂಪಲ್ ಹತ್ರನೇ ಹೋಗುತ್ತೆ. ಇವಾಗ ಗೂಗಲ್ ಮ್ಯಾಪಲ್ಲಿ ನೀವು ಆ ಸೌಮ್ಯಕೇಶವ ಟೆಂಪಲ್ ನಾಗಮಂಗಲ ಅಂತ ಹಾಕೊಂಡ್ರೆ ಡೈರೆಕ್ಟಾಗಿ ದೇವಸ್ಥಾನದ ಹತ್ರನೇ ಹೋಗ್ಬೋದು ಈಸಿಲಿ, ಆಯಿತಾ? ಒಂದು ನೀವು ಒಂದು ಏಳು ಗಂಟೆಗೆ ಮನೆ ಬಿಟ್ಟರೆ ಒಂದು ಒಂಬತ್ತುವರೆ ಹಾಗೆ ದೇವಸ್ಥಾನ ರೀಚ್ ಆಗ್ಬೋದು. ಬೆಳಿಗ್ಗೆ ಒಂದು ಹತ್ತು ಗಂಟೆ ಆಗಿ ಹೋದರೆ ದ ಜನನೇ ಇರಲ್ಲ, ತುಂಬ ಪೀಸ್ಫುಲ್ ಆಗಿರುತ್ತೆ, ತುಂಬ ಚೆನ್ನಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ಕೋಬೋದು. ಅರ್ಚಕರ ಹತ್ರ ನಮ್ಮ ನಮ್ಮ ಒಂದು ಏನಾದರೂ ಏನಕ್ಕೆ ಬಂದಿದ್ದೀವಿ ಅಂತ ಅವ್ರು ಕೇಳ್ತಾರೆ, ನಿಮ್ಮ ಕಷ್ಟ ಏನಂತ ಅವ್ರು ಕೇಳ್ತಾರೆ.
ಇನ್ನೊಂದು ಏನಂತ ಹೇಳಿದರೆ, ನಾನು ಈ ದೇವಸ್ಥಾನದ ಬಗ್ಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿದರೆ, ಮೊದಲು ನನ್ನ ಒಂದು ಐದರಿಂದ ಆರು ವರ್ಷ ಹಿಂದೆ ನನ್ನ ಫ್ರೆಂಡ್ ಒಬ್ಬರು ಹೇಳಿದರು, ಸೌಮ್ಯಕೇಶವ ಟೆಂಪಲ್ ಅಂತ ಇದೆ ಅಲ್ಲಿ ನಾಗಮಂಗಲ ತಾ ಅವ್ರು ನಾಗಮಂಗಲದವರೇ, ಪ್ರಾಪರ್ ನಾಗಮಂಗಲದವರು. ಸೊ ಅವ್ರು ಹೇಳಿದ್ದು ನನಗೆ, ನಾಗಮಂಗಲ ತಾಲೂಕಲ್ಲಿರುತ್ತೆ ದೇವಸ್ಥಾನ, ತುಂಬ ಚೆನ್ನಾಗಿದೆ, ನಿಮ್ಗೆ ಏನೇ ಒಂದು ಹರಕೆ ಇದ್ದರೆ, ನಿಮ್ಗೆ ಏನೇ ಒಂದು ಆಗದೇ ಇರುವಂಥ ಒಂದು ಏನಾದರೂ ಒಂದು ಈಗ ಜೀವನದಲ್ಲಿ ಏನಾದರೂ ಒಂದು ಆಗದೇ ಇರುವಂಥ ಒಂದು ಸಮಸ್ಯೆ ಇದ್ದರೆ ಆ ದೇವಸ್ಥಾನದಲ್ಲಿ ಹೋಗಿ ನೀವು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕೈಲಾದಷ್ಟು ಒಂದು ಅರ್ಚನೆಯನ್ನು ಮಾಡಿ ಬಂದರೆ ಗ್ಯಾರಂಟಿ ಆಗುತ್ತೆ ಅನ್ನೋ ಒಂದು ವಿಷಯ ಹೇಳಿದ್ರು ನಮಗವರು. ಅದಾದ ನಂತರ ನಾನು ಏನು ಮಾಡಿದೆ, ಅವ್ರು ಹೇಳಿದ ನಂತರ ಒಂದು ತಿಂಗಳು ಬಿಟ್ಟು ನಾನು ಹೋದೆ. ಸಡನ್ಲಿ ಹೋಗೋಕ್ಕಾಗಿಲ್ಲ, ಸೊ ಒಂದು ತಿಂಗಳು ಬಿಟ್ಟು ಹೋದೆ ಆ ದೇವಸ್ಥಾನಕ್ಕೆ. ಹೋಗಿ, ಇದು ನಾನು ಐದಾರು ವರ್ಷದ ಹಿಂದೆ ಆಗಿರುವಂಥ ಸ್ಟೋರಿ ಆಯಿತಾ. ಹೋಗಿ ಆ ದೇವಸ್ಥಾನದಲ್ಲಿ ಹೋಗಿ ಅರ್ಚನೆ ಎಲ್ಲ ಮಾಡಿ, ಆ ದೇವ ಆವಾಗ ಕೇಳಿದರು ಅರ್ಚಕರು, ಈ ದೇವಸ್ಥಾನಕ್ಕೆ ಹೇಗೆ ಬಂದ್ರಿ, ನಿಮ್ಗೆ ಯಾರು ಹೇಳಿದ್ದು ಅಂತ. ಆವಾಗ ನಾನು ಹೇಳಿದೆ, ನನ್ನ ಫ್ರೆಂಡ್ ಹೇಳಿದ್ದು, ಅದಕ್ಕೋಸ್ಕರ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೀನಿ, ತುಂಬ ಚೆನ್ನಾಗಿ ಇಲ್ಲಿ ನಾವು ಏನು ಅಂದ್ಕೊಂಡ್ರೂ ಆಗುತ್ತಂತಲ್ಲ, ಅದಕ್ಕೋಸ್ಕರ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂತ ನಮ್ಮ ಸಮಸ್ಯೆ ಏನಿದ್ರೂ ಅರ್ಚಕರ ಹತ್ರ ಹೇಳಿದಾಗ ಅವ್ರು ಏನು ಮಾಡಿದರು ಆವಾಗ, ನಮ್ಮ ಒಂದು ಏನಿದೆ ಮ ರಾಶಿ, ನಕ್ಷತ್ರ, ನಮ್ಮ ಹೆಸರು, ಆಮೇಲೆ ನಮ್ಮ ಅಡ್ರೆಸ್ ಎಲ್ಲ ತಗೋತಾರೆ. ತಗೊಂಡು ನಮಗೆ ಅವರು ಒಂದು ಒಂದು ಎಂಟುನೂರಿಂದ ಒಂದು ಸಾವಿರ ರೂಪಾಯಿ ಈ ರೀತಿಯಲ್ಲಿ ನೀವು ಪೂಜೆ ಒಂದು ಕೊಟ್ಟರೆ ಆ ಪೂಜೆಯಲ್ಲಿ ಅವರೊಂದು ನಿಮಗೆ ಸ್ಲಿಪ್ ಕೂಡ ಕೊಡ್ತಾರೆ. ಅದರಲ್ಲಿ ನಾವು ಬರೆದು ಕೊಡ್ಬೋದು ಏನಂತೇಳಿದರೆ, ನಾನು ಈ ದೇವಸ್ಥಾನಕ್ಕೆ ಏನಕ್ಕೆ ಬಂದಿದ್ದೀನಿ, ನನಗೆ ಏನು ಸಮಸ್ಯೆ ಇದೆ ಅಂತೇಳಿ ನಿಮ್ಗೊಂದು ನಾಲ್ಕರಿಂದ ಐದು ಪಾಯಿಂಟ್ಸನ್ನ ನೀವು ಮೆನ್ಷನ್ ಮಾಡ್ಬೋದು ಆಯಿತಾ. ನಾಲ್ಕರಿಂದ ಐದು ಪಾಯಿಂಟ್ಸ್ ಮೆನ್ಷನ್ ಮಾಡಿ, ಅಂದರೆ ನಿಮ್ಮ ಸಮಸ್ಯೆಗಳನ್ನು ಒಂದು ನಾಲ್ಕೈದು ಸಮಸ್ಯೆಗಳನ್ನು ಅಲ್ಲಿ ಬರೆದು ಅದರಲ್ಲಿ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ, ಹಾಗೆಯೇ ನಿಮ್ಮ ಮನೆ ಅಡ್ರೆಸ್, ಇದಿಷ್ಟನ್ನು ಮೆನ್ಷನ್ ಮಾಡಿ ನೀವು ಅವರಿಗೆ ಕೊಡಬೇಕು ಅರ್ಚಕರಿಗೆ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ನಮ್ಮ ಹೆಸರಲ್ಲಿ, ನಮ್ಮ ರಾಶಿ ನಕ್ಷತ್ರದ ಮೇಲೆ ನಮ್ಮ ಹೆಸರಲ್ಲಿ ಪೂಜೆ ಮಾಡ್ತಾರೆ. ಆ ಪೂಜೆ ಮಾಡಿ ಆ ಪೂಜೆ ಒಂದು ಏನು ಒಂದು ಪ್ರಸಾದ ಇದೆ ಅದನ್ನು ನಮಗೆ ನಮ್ಮ ಅಡ್ರೆಸ್ಸಿಗೆ ನಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ಸೌಮ್ಯಕೇಶವ ದೇವಸ್ಥಾನ, ಸೌಮ್ಯಕೇಶವ ಅಂತ ಹೇಳಿದ್ರೆ ವಿಶ್ ವಿಷ್ಣುವಿನ ಒಂದು ಅವತಾರ, ವಿಷ್ಣುವಿನ ಒಂದು ದೇವಸ್ಥಾನ ಅದು ತುಂಬ ಚೆನ್ನಾಗಿದೆ. ನಾನು ಅದು ಆಯ್ತಲ್ಲ, ಅದಾದಮೇಲೆ ನಾನೇನು ಮಾಡಿದೆ, ಆ ಹರಕೆಯನ್ನು ಕೊಟ್ಟು ಮನೆಗೆ ಬಂದು ನಮಗೆ ತಿಂಗಳ ತಿಂಗಳ ಅವ್ರು ಏನು ಮಾಡಿದರು, ನಮ್ಮ ಅಡ್ರೆಸ್ಸಿಗೆ ಪ್ರಸಾದವನ್ನು ಕಳಿಸ್ಕೊಟ್ರು. ಆಮೇಲೆ ನಾನು ಅಂದ್ಕೊಂಡಿದ್ದು ಎರಡು ಕೆಲಸ ಆಯಿತು. ನಾನು ಎರಡೇ ಅಲ್ಲಿ ಪಾಯಿಂಟ್ಸ್ ಬರೆದಿದ್ದು, ಎರಡು ಕೆಲಸ ಆಯಿತು. ಅದಾದ ನಂತರ ಏನಾಯಿತು, ಆರು ವರ್ಷ ಆಯಿತು. ಆರು ವರ್ಷ ಆದ ನಂತರ ನಾನು ಮೊನ್ನೆ ಮತ್ತೆ ಹೋದೆ, ಮತ್ತೆ ಅದೇ ದೇವಸ್ಥಾನಕ್ಕೆ ಹೋದೆ. ಹೋಗಿ ಆ ದೇವಸ್ಥಾನದಲ್ಲಿ ಮತ್ತೆ ಅದೇ ಪ್ರೊಸೀಜರ್ ಇರುತ್ತೆ. ನಿಮಗೊಂದು ಸ್ಲಿಪ್ ಕೊಡ್ತಾರೆ, ಅಲ್ಲಿ ನೀವು ನಿಮ್ಮ ಪಾಯಿಂಟ್ಸನ್ನು ಬರೆಯೋದು, ಏನೇನು ಸಮಸ್ಯೆ ಇದೆ ಅದನ್ನೆಲ್ಲ ಬರೆಯೋದು, ಬರೆದು ಒಂದು ಪೂಜೆಯನ್ನು ಕೊಟ್ಟು ಒಂದು ಎಂಟುನೂರು ರೂಪಾಯಿ ಇರುತ್ತೆ, ಆ ಪೂಜೆಯನ್ನು ಕೊಟ್ಟು ಅವರಿಗೂ ಕೆಲಸ ಇರುತ್ತಲ್ವ, ಅವರು ಆ ದುಡ್ಡಲ್ಲಿ ಹೂವೆಲ್ಲ ತೊಗೊಂಬಂದು ಪೂಜೆ ಮಾಡಬೇಕು. ಡೈಲಿ ಪೂಜೆ ಮಾಡಿ ನಮಗೆ ಅವ್ರ ಅಡ್ರೆಸ್ಸಿಗೆ ಪ್ರಸಾದವನ್ನು ಕಳಿಸ್ಕೊಡ್ತಾರಲ್ವ, ಅವರಿಗೂ ಖರ್ಚಿರುತ್ತೆ. ಒಂದು ಎಂಟುನೂರು ರೂಪಾಯಿಯಲ್ಲಿ ಅವರಿಗೆ ಎಲ್ಲ ಮುಗಿಸ್ಕೊಡ್ತಾರೆ ಅವರು. ಹಾಗೆಯೇ ಪೂಜೆ ಮಾಡೋದ್ರಿಂದ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದಿದ್ರೆ ನಾವು ಯಾಕೆ ಮಾಡಬಾರ್ದು ಅಲ್ವಾ. ಅದಕ್ಕೋಸ್ಕರ ಮೊನ್ನೆನೂ ಕೂಡ ನಾನು ಹೋಗಿ ಒಂದು ನನಗೆ ಏನೇನು ಸಮಸ್ಯೆ ಇದೆ ಒಂದು ಪರ್ಸ್ನಲ್ ಎಲ್ಲ ಸಮಸ್ಯೆಗಳನ್ನು ಬರೆದು ಅರ್ಚಕರಿಗೆ ಕೊಟ್ಟು, ಅದೇ ರೀತಿ ರಾಶಿ ನಕ್ಷತ್ರ ಎಲ್ಲ ಬರೆದ್ಬಿಟ್ಟು ಕೊಟ್ಟು ಆ ಪೂಜೆಯನ್ನು ಮಾಡಿಸ್ಬಿಟ್ಟು ಬಂದಿದ್ದೀನಿ ಮಾಡಿಸ್ಬಿಟ್ಟು ಬಂದಿದ್ದೀನಿ ಆಗುತ್ತೆ ಅನ್ನುವಂಥ ತುಂಬ ಹೋಪ್ ಇದೆ. ಯಾಕೆಂದರೆ ಆಲ್ರೆಡಿ ನಂಗೆ ಆಗಿರೋದಕ್ಕೋಸ್ಕರ ಈ ಸರಿ ಆಗುತ್ತೆ ಅನ್ನೋದು ತುಂಬ ನನಗೆ ನಂಬಿಕೆ ಇದೆ ಆ ದೇವಸ್ಥಾನದ ಬಗ್ಗೆ. ವಿಷ್ಣುವಿನ ದೇವಸ್ಥಾನ ಸೌಮ್ಯಕೇಶವ ಅಂತ ಹೇಳಿದರೆ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಮಸ್ಯೆ ಇದ್ದರೆ, ನಿಮ್ಗೆ ಏನಾದರೂ ಒಂದು ಪ್ರಾಬ್ಲಮ್ಸ್ ಲೈಕ್ ಏನಂತ ಹೇಳಿದರೆ, ಇವಾಗ ಒಂದು ಬಿಸ್ನೆಸ್ ಮಾಡ್ತೀರಾ, ಅದರಲ್ಲಿ ವ್ಯವಹಾರದಲ್ಲಿ ನಿಮಗೆ ಒಂದು ಚೆನ್ನಾಗಿ ವ್ಯವಹಾರ ಬರಬೇಕಂತೇಳಿದರೆ, ಇಲ್ಲ ಸಂಸಾರದಲ್ಲಿ ಫ್ಯಾಮಿಲಿಯಲ್ಲಿ ಇಶ್ಯೂಸ್ ಇದ್ದರೆ, ಆಮೇಲೆ ನಿಮಗೆ ಏನಾದರೂ ಇವಾಗ ಮಕ್ಕಳು ಕೆಲವರಿಗೆ ಈಗ ಸಂತಾನ ಇರಲ್ಲ, ಮಕ್ಕಳು ಮಕ್ಕಳಾಗಿರೋದಿಲ್ಲ, ಆ ಥರ ಪ್ರಾಬ್ಲಮ್ಸ್ಗಳೆಲ್ಲ ಇರುತ್ತಲ್ವ, ಪರ್ಸ್ನಲ್ ಪ್ರಾಬ್ಲಮ್ಸ್ ತುಂಬಾ ಇರುತ್ತೆ. ಅದು ಏನೇ ಇದ್ರೂ ಒಂದು ಐ ನಾಲ್ಕರಿಂದ ಐದು ಪಾಯಿಂಟ್ಸ್ ಬರಿಬೋದು ನಾವು. ಪಾಯಿಂಟ್ಸ್ ಬರೆದ್ಬಿಟ್ಟು ಹಾಕಿ ಅರ್ಚಕರಲ್ಲಿ ಹೇಳಿಬಿಟ್ಟು ಈ ರೀತಿ ಸಮಸ್ಯೆ ಇದೆ ನಮಗೆ, ಡೈಲಿ ಪೂಜೆ ಮಾಡಿ ನಮಗೆ ಆ ಪ್ರಸಾದವನ್ನು ತಲುಪಿಸಿ ಅಂತ ಹೇಳಿದರೆ ಅವರು ನೀಟಾಗಿ ನಮ್ಮ ಅಡ್ರೆಸ್ಸಿಗೆ ಪೂಜೆ ಮಾಡಿಸಿ ಕಳಿಸ್ಕೊಡ್ತಾರೆ. ನನಗಿದು ಆಗಿರೋದಕ್ಕೋಸ್ಕರ ನಾನು ಇದು ರಿಸಲ್ಟ್ ಸಿಕ್ಕಿರೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಾದರೂ ಸಮಸ್ಯೆ ಇದ್ದರೆ ಆ ದೇವಸ್ಥಾನಕ್ಕೆ ಹೋಗಿ ನೀವು ಮಾಡಿಸ್ಕೊಂಡು ಬರ್ಬೋದು, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇನ್ನೊಂದು ದೇವಸ್ಥಾನ ಬಂದು ಭೂವರ ಸ್ವಾಮಿ ದೇವಸ್ಥಾನ. ಅಲ್ಲೇನೆ ಆ ದೇವಸ್ಥಾನಕ್ಕೆ ಸೌಮ್ಯಕೇಶವ ದೇವಸ್ಥಾನ ಮುಗಿಸ್ಕೊಂಡು ನೀವು ಭೂವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು. ಆ ದೇವಸ್ಥಾನದ ಬಗ್ಗೆ ಹೇಳಬೇಕೆಂದ್ರೆ ಹೇಮಾವತಿ ನದಿ ಇದೆಯಲ್ಲ, ಹೇಮಾವತಿ ನದಿ ತಟದಲ್ಲೇ ಇದೆ ದೇವಸ್ಥಾನ. ಹೊಸ ದೇವಸ್ಥಾನ, ಅಂದರೆ ಮೊದಲೇ ಇದೆ ಆ ದೇವಸ್ಥಾನ, ಇವಾಗ ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ಹೇಳಬೇಕಂದ್ರೆ ಭೂವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಹೇಳಬೇಕಂದ್ರೆ ಅಲ್ಲಿ ಭೂಮಿ ಬಗ್ಗೆ ತುಂಬ ಜನ ಆ ಸಮಸ್ಯೆ ಇದ್ದವರು ಇವಾಗ ಮನೆ ಕಟ್ಟಕ್ಕಾಗದೆ ಮನೆ ಕಟ್ಟಕ್ಕೆ ಪ್ಲ್ಯಾನ್ ಮಾಡಿರ್ತಾರೆ, ಬಟ್ ಏನಾಗುತ್ತೆ ಲೇಟ್ ಆಗುತ್ತೆ, ಡಿಲೇ ಆಗ್ತಾ ಹೋಗುತ್ತೆ ಮನೆ ಕಟ್ಟೋದು. ಇವಾಗ ಸೈಟ್ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊತಾರೆ, ಮಾಡೋಕ್ಕಾಗಲ್ಲ, ಅದು ಡಿಲೇ ಆಗುತ್ತೆ. ಇಲ್ಲ ಈಗ ಅಲ್ಲೂ ಹಾಗೆ ಸಂತಾನ ಪ್ರ ಸಂತಾನ ಆಗದೆ ಇದ್ದರೆ ಆ ಥರ ಪ್ರಾಬ್ಲಮ್ಸ್ಗಳೆಲ್ಲ ಇದ್ದರೆ ಅದನ್ನು ಅಲ್ಲಿ ಹೋಗಿ ನಾವು ಆ ದೇವರಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡ್ಕೋಬೋದು. ಈ ದೇವಸ್ಥಾನ ಬಂದು ಭೂವರ ಸ್ವಾಮಿ ದೇವಸ್ಥಾನ, ಕೆ ಆರ್ ಪೇಟೆಯಲ್ಲಿ ಬರುತ್ತೆ, ಮಂಡ್ಯ ಜಿಲ್ಲೆ. ಇದು ಕೂಡ ಮಂಡ್ಯ ಜಿಲ್ಲೆನೇ, ಕೆ ಆರ್ ಪೇಟೆ ತಾಲೂಕು. ಈ ದೇವಸ್ಥಾನದ ಬಗ್ಗೆ ಇನ್ನೂ ಹೇಳಬೇಕಂದ್ರೆ ಅಲ್ಲಿ ತುಂಬಾ ಪೂಜೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಮೊನ್ನೆ ಹೋಗಿದ್ವಿ ಆ ದೇವಸ್ಥಾನಕ್ಕೂ ಕೂಡ. ಅಲ್ಲಿ ಹೋಗಿ ಹೇಗಂತ ಹೇಳಿದ್ರೆ ಪ್ರೊಸೀಜರ್ ಯಾವ ರೀತಿ ಮಾಡಬೇಕಂದ್ರೆ, ಫಸ್ಟು ಹೋದ್ವಿ. ಹೋದಾಗ ನಮಗೆ ಹೇಮಾವತಿ ನದಿ ಆ ಸೈಡಲ್ಲೇ ಎಲ್ಲ ಪಾರ್ಕಿಂಗೆಲ್ಲ ಇರುತ್ತೆ. ಅಲ್ಲಿ ಪಾರ್ಕಿಂಗೆಲ್ಲ ಮಾಡಿಬಿಟ್ಟು ಒಂದು ಏನು ಒಂದು ಹಣ್ಣುಕಾಯಿ ತರೋಣ, ಹೂವೆಲ್ಲ ತರೋಣ ಅಂತ ಒಂದು ಶಾಪಿಗೆ ಹೋದ್ವಿ. ಅಲ್ಲೆಲ್ಲ ತಗೊಂಡ್ವಿ. ತಗೊಂಡ ನಂತರ ಅಲ್ಲಿ ಫಸ್ಟ್ ಏನು ಮಾಡಬೇಕು ಅಂತ ನಾವು ಫಸ್ಟು ಅಲ್ಲಿ ನಾವು ಹೇಮಾವತಿ ನದಿ ದಡದಲ್ಲಿ ಮಣ್ಣು ತಗೋಬೇಕು. ಇವಾಗ ನೀವು ಮನೆ ಕಟ್ಟೋ ಪ್ಲ್ಯಾನ್ ಇದ್ದರೆ, ನಾನು ಹೇಳೋದು ಯಾರು ಮನೆ ಕಟ್ಟೋ ಪ್ಲ್ಯಾನ್ ಇದ್ದರೆ, ಡಿಲೇ ಆಗ್ತಾ ಇದ್ದರೆ ಆ ದೇವಸ್ಥಾನಕ್ಕೆ ಹೋಗಿ ನೀವು ಈ ರೀತಿ ಪೂಜೆ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮನೆ ಆಗತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು, ಆಯಿತಾ? ಪ್ರೊಸೀಜರ್ ಯಾವ ರೀತಿ ಅಂತ ಹೇಳಿದರೆ, ಇವಾಗ ನೀವು ಹೇಮಾವತಿ ನದಿ ದಡದಲ್ಲಿ ಹೋದ್ರಿ, ಅಲ್ಲಿ ಹೋಗ್ಬಿಟ್ಟು ಮಣ್ಣು ತಗೊಂಡು ಆ ಮಣ್ಣನ್ನು ತಗೊಂಡು ನಾವು ದೇವಸ್ಥಾನದ ಒಳಗಡೆ ಹೋಗಬೇಕು. ದೇವಸ್ಥಾನದ ಒಳಗಡೆ ಹೋಗಿ ಅಲ್ಲಿ ರಶೀದಿ ತಗೋಬೇಕು. ಅಲ್ಲಿ ನಾವು ಹೇಳಬೇಕು, ಇದು ದೇವಸ್ಥಾನಕ್ಕೆ ಇದು ಸಾರಿ ಮನೆ ಕಟ್ಟೋ ಬಗ್ಗೆ ನೀವು ತಗೋತಾ ಇರೋದಾ ಪೂಜೆ, ಅಥವಾ ಸೈಟ್ ಬಗ್ಗೆ ತಗೋತಾ ಇರೋದಾ, ಇಲ್ಲ ಸಂತಾನ ಪ್ರಾಪ್ತಿ ಅದ್ರ ಬಗ್ಗೆ ತಗೋತಾ ಇರೋದಾ, ಯಾವುದ್ರ ಬಗ್ಗೆ ಅಂತ ಹೇಳಿಬಿಟ್ಟು ರಶೀದಿ ತಗೋಬೇಕು. ಮೋಸ್ಟ್ಲಿ ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಏನೋ ಇದೆ ರಶೀದಿ. ಅದು ತಗೊಂಡು ನಾವು ಏನು ಮಾಡಿದ್ವಿ, ಅಲ್ಲಿ ಹೋಗಿ ಫಸ್ಟು ಪೂಜೆಯನ್ನು ಮಾಡಿಸ್ಬೇಕು. ಪೂಜೆಯನ್ನು ಅರ್ಚಕರು ಮಾಡಿಸ್ಕೊಡ್ತಾರೆ, ಎಲ್ಲರನ್ನ ಕೂರಿಸ್ತಾರೆ. ಯಾರೆಲ್ಲ ಸಮಸ್ಯೆ ಇರೋರೆಲ್ಲ ತುಂಬ ಜನ ಬಂದಿರ್ತಾರೆ. ಆ ಮನೆ ಕಟ್ಟೋ ಪ್ರಾಬ್ಲಮ್ಸ್ಗಳು ತುಂಬ ಜನ ಇರುತ್ತಲ್ವ, ಎಲ್ಲರೂ ಬಂದಿರ್ತಾರೆ. ಎಲ್ಲರೂ ಕೂತ್ ಕೂರಿಸ್ತಾರೆ. ಫಸ್ಟು ಕೂರಿಸ್ಬಿಟ್ಟು ನಾವು ಏನು ಮಣ್ಣು ತಗೊಂಡಿದ್ದೀವಿ, ಹೇಮಾವತಿ ನದಿ ದಡದಿಂದ ಮಣ್ಣು ಏನು ತಗೊಂಡಿದ್ದೀವಿ ಅದನ್ನು ಅಲ್ಲಿ ದೇವಸ್ಥಾನದ ಎದುರುಗಡೆ ಇಡಬೇಕು. ಇಲ್ಲ ನೀವು ಇಟ್ಟಿಗೆನೂ ಕೂಡ ತಗೊಂಡು ಹೋಗಿ ಇಡ್ಬೋದು. ಇಟ್ಟಿಗೆನೂ ಕೊಡ್ತಾರೆ, ಮಣ್ಣು ಕೊಡ್ತಾರೆ, ಆಯಿತಾ? ಇಟ್ಟಿಗೆ ಆದರೆ ನೀವು ಅಲ್ಲಿ ಅಂಗಡಿಗಳೆಲ್ಲ ಇರುತ್ತೆ, ಅಲ್ಲಿ ತಗೋಬೇಕಾಗತ್ತೆ. ಮಣ್ಣಾದರೆ ಹೇಮಾವತಿ ನದಿ ದಡದಲ್ಲೇ ಸಿಗುತ್ತೆ, ಆ ಮಣ್ಣನ್ನು ತಗೊಂಡು ಬರ್ಬೋದು, ಆಯಿತಾ? ತುಂಬ ಪವಿತ್ರವಾದಂಥ ಒಂದು ಸ್ಥಳ ಅದು. ಅಲ್ಲಿ ತಗೊಂಡು ಬಂದು ಇಟ್ಟು ಆ ಪೂಜೆ ಮಾಡ್ತಾರಲ್ವ, ಆ ಪೂಜೆ ಮಾಡಿ ಕೊಟ್ಟಂತಹ ಏನು ಆ ಮಣ್ಣಿದೆ, ಆ ಮಣ್ಣನ್ನು ಹಿಡ್ಕೊಂಡು ನಾವು ಆ ದೇವಸ್ಥಾನದ ಸುತ್ತ ಹನ್ನೊಂದು ಸುತ್ತು ಬರಬೇಕು. ಹನ್ನೊಂದು ಸುತ್ತು ಬಂದು ಆ ಮಣ್ಣನ್ನು ತಗೊಂಡು ನಾವು, ಅವರು ಅರ್ಚಕರು ಹೇಳ್ತಾರೆ ಏನು ಮಾಡಬೇಕಂತ, ಆ ಮಣ್ಣನ್ನು ತಗೊಂಡು ಬಂದು ನಾವು ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಬೇಕಾದ್ರೆ ಯಾವ ರೀತಿ ಪೂಜೆ ಮಾಡಬೇಕಂದ್ರೆ, ನೀವು ದೇ ನಿಮಗೆ ಪೂಜಾ ರೂಮ್ ಇದ್ದರೆ ಮನೆಯಲ್ಲಿ ಪೂಜಾ ರೂಮ್ ಪೂಜಾ ಇದರಲ್ಲೇ ಇಟ್ಕೊಂಡು ಪೂಜೆ ಮಾಡಬೇಕು. ಯಾಕಂತ ಹೇಳಿದರೆ ಎಲ್ಲೆಲ್ಲೋ ಹೊರಗಡೆ ಎಲ್ಲ ಇಟ್ಕೊಂಡು ಪೂಜೆ ಮಾಡೋದು, ಇವಾಗ ಲೇಡೀಸಿಗೆ ಏನು ಮಂತ್ಲಿ ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ, ಆ ಥರ ಇದ್ದಾಗ ನಾವು ಐದು ದಿನ ಅದು ಆ ಪೂಜಾ ರೂಮ್ ಒಳಗಡೆ ಹೋಗಂಗಿಲ್ಲ ಅಲ್ವಾ. ಅದು ಕೂಡ ಹಾಗೆ ಈ ಮಣ್ಣು ತಗೊಂಡು ಬಂದು ನಾವು ಪೂಜಾ ರೂಮ್ ಒಳಗಡೆನೇ ಇಟ್ಕೊಂಡ್ರೆ ಹೇಗೂ ನಾವು ಐದು ದಿನ ಆ ಪೂಜಾ ರೂಮ್ ಕಡೆ ಹೋಗಲ್ಲ. ಸ್ವಲ್ಪ ತುಂಬ ಕಟ್ಟುನಿಟ್ಟಾಗಿ ಪೂಜೆಯನ್ನು ಮಾಡಬೇಕು. ಫೈನಲಿ ಹೇಳಬೇಕಂದ್ರೆ ಕಟ್ಟುನಿಟ್ಟಾಗಿ ನೀಟಾಗಿ ಪೂಜೆಯನ್ನು ಮಾಡಬೇಕು. ಐದು ದಿನ ಆ ಕಡೆ ಹೋಗಬಾರ್ದು ಲೇಡೀಸ್ ಮಂತ್ಲಿ ಪ್ರಾಬ್ಲಮ್ಸ್ ಆದಾಗ, ಆಯಿತಾ? ಈ ರೀತಿ ಪೂಜೆಯನ್ನು ಮಾಡ್ಕೊಂಡು ಬರಬೇಕು. ಈ ರೀತಿ ಪೂಜೆ ಮಾಡಿಕೊಂಡು ಆ ಮಣ್ಣು ಏನಿದೆ, ನೀವು ಮನೆ ಕಟ್ಟುವಾಗ ನೀವು ತುಳಸಿ ಕಟ್ಟೆ ಮಾಡ್ತೀರಲ್ವ, ಆ ತುಳಸಿ ಕಟ್ಟೆಗೆ ಈ ಮಣ್ಣನ್ನು ಹಾಕಿ ನಾವು ತುಳಸಿ ಕಟ್ಟೆಯನ್ನು ಮನೆ ಮನೆ ಗೃಹ ಪ್ರವೇಶ ಮಾಡ್ತೀವಲ್ಲ, ಮನೆ ಗೃಹ ಪ್ರವೇಶ ಮಾಡಬೇಕಾದ್ರೆ ತುಳಸಿ ಕಟ್ಟೆ ಮಣ್ಣು ಹಾಕ್ತೀವಲ್ಲ, ಆ ಮಣ್ಣನ್ನು ಇದೇ ಮಣ್ಣನ್ನು ಆ ತುಳಸಿ ಕಟ್ಟೆಗೆ ಹಾಕಬೇಕು. ಹಾಕಿ ನಾವು ಆ ತುಳಸಿ ಕಟ್ಟೆಗೆ ಪೂಜೆ ಮಾಡಬೇಕು. ಹೊಸ ಮನೆ ಗೃಹ ಪ್ರವೇಶ ಮಾಡ್ತೀವಲ್ಲ ಆವಾಗ ಈ ರೀತಿ ಪ್ರೊಸೀಜರ್ ನಮಗೆ ಅರ್ಚಕರು ಹೇಳ್ತಾರೆ, ಈ ರೀತಿ ಮಾಡಬೇಕು ಅಂತ. ಆಮೇಲೆ ಇಲ್ಲಿ ನೀವು ಗೃಹ ಪ್ರವೇಶ ಆದ ನಂತರ ಮತ್ತೆ ಪುನಃ ಆ ದೇವಸ್ಥಾನಕ್ಕೆ ಹೋಗಿ ಒಂದು ಚಿಕ್ಕದಾಗಿ ಒಂದು ಅರ್ಚನೆಯನ್ನು ಕೊಟ್ಟು, ದೇವರೇ ನೀವು ನಾವು ಅಂದ್ಕೊಂಡಿದ್ದು ಎಲ್ಲ ಕೆಲಸ ಆಗಿದೆ ಅಂತ ಹೋಗಿ ಆ ದೇವರಲ್ಲಿ ಮತ್ತೆ ಪುನಃ ನಮ್ಮ ಕೈಲಾದಷ್ಟು ಪೂಜೆಯನ್ನು ಕೊಟ್ಟು ನಾವು ಬರಬೇಕು. ಏನಿಲ್ಲ, ಬೆಂಗಳೂರಿಂದ ಒಂದು ಮೂರು ಅವರ್ ಜರ್ನಿ, ತ್ರೀ ಅವರ್ಸ್ ಜರ್ನಿಯಲ್ಲಿ ಆ ದೇವಸ್ಥಾನಕ್ಕೆ ಹೋಗ್ಬೋದು. ಅಂದ್ಕೊಂಡಿದ್ದು ಡೆಫಿನೆಟ್ಲಿ ಆಗುತ್ತೆ. ಆ ಅಲ್ಲಿ ಹೋಗಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಆ ದೇವಸ್ಥಾನದಲ್ಲಿ ಎಷ್ಟು ಜನ ಬಂದಿರ್ತಾರೆ ಅಂತ ಹೇಳಿದರೆ ತುಂಬಾ ಜನ ಬಂದಿರ್ತಾರೆ. ಎಲ್ಲ ಇದೇ ಪ್ರಾಬ್ಲಮ್ಸ್ ಇರುತ್ತೆ. ಸೈಟ್ ತಗೋಬೇಕಂತ ಅಂದ್ಕೋತಾರೆ, ತಗೊಳಕ್ಕಾಗಲ್ಲ, ಡಿಲೇ ಆಗುತ್ತೆ. ಮನೆ ತಗೋಬೇಕು ಮಾಡಬೇಕಂತ ಅಂದ್ಕೋತಾರೆ, ಡಿಲೇ ಆಗುತ್ತೆ. ಆ ಥರ ಪ್ರಾಬ್ಲಮ್ಸ್ ಇರೋರೇ ಬರೋದಲ್ಲಿ. ಅಲ್ಲಿ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ. ಈ ದೇವಸ್ಥಾನ ಭೂವರಾಹಸ್ವಾಮಿ ದೇವಸ್ಥಾನ, ಮಂಡ್ಯ ಜಿಲ್ಲೆ, ಕೆ ಆರ್ ಪೇಟೆ ತಾಲೂಕು. ದೇವರು ಒಂದು ಸರಿಯಾದ ಒಂದು ಮಾರ್ಗವನ್ನು ಕೊಡ್ತಾನೆ. ನೀವು ಆ ರೀತಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಡೈಲಿ ದೀಪ ಹಚ್ಚೋದು, ಡೈಲಿ ಪೂಜೆ ಮಾಡೋದು. ಐದು ದಿನ ನಮಗೇನು ಲೇಡೀಸ್ ಐದು ದಿನ ನಮ್ಮ ಮಂತ್ಲಿ ಪ್ರಾಬ್ಲಮ್ಸ್ ಆದಾಗ ಆ ಕಡೆ ಹೋಗದೆ ತುಂಬ ನೀಟಾಗಿ ಪೂಜೆಯನ್ನು ಮಾಡಿಕೊಂಡು ಬರಬೇಕು. ಈ ರೀತಿ ಮಾಡೋದ್ರಿಂದ ನಮಗೊಂದು ದೇವರ ಒಂದು ದಯೆನೂ ಸಿಕ್ಕಂಗಾಗತ್ತೆ. ದೇವರ ಒಂದು ಮಾರ್ಗವನ್ನು ನಾವು ಅದೇ ರೀತಿ ಅನುಸರಿಸ್ಕೊಂಡು ಹೋದಾಗ ನಾವು ಏನು ಆ ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊಂಡಿದ್ದೀವಿ ಆ ದೇವರ ಹತ್ರ, ಅದೊಂದು ರಿಸಲ್ಟ್ ಸಿಕ್ಕಂಗಾಗುತ್ತೆ ಅಲ್ವಾ. ಈ ರೀತಿ ನಾನು ಅದಕ್ಕೋಸ್ಕರ ಈ ವಿಡಿಯೋ ಮಾಡೋದು ಮಾಡಿದ್ದು. ಏನಕ್ಕಂತ ಹೇಳಿದರೆ, ಯಾರೆಲ್ಲ ಪ್ರಾಬ್ಲಮ್ಸ್ ಈ ರೀತಿ ಇದ್ದರೆ ಆ ದೇವಸ್ಥಾನಕ್ಕೆ ಹೋಗಿ ವಿಸಿಟ್ ಮಾಡಿ, ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ಈ ರೀತಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಡೆಫಿನೆಟ್ಲಿ ನಿಮಗೆ ಪಕ್ಕಾ ರಿಸಲ್ಟ್ ಸಿಗುತ್ತೆ ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಕೂಡ ಐದಾರು ವರ್ಷದಿಂದ ಹಿಂದೆನೂ ಹೋಗಿದ್ದೆ, ಮೊನ್ನೆನೂ ಕೂಡ ಹೋಗಿ ಬಂದೆ. ನನಗೆ ರಿಸಲ್ಟ್ ಡೆಫಿನೆಟ್ಲಿ ಸಿಕ್ಕಿದೆ ಅಂತ ಹೇಳ್ತೀನಿ. ಐದಾರು ವರ್ಷ ಹಿಂದೆ ಹೋಗಿರೋದು ರಿಸಲ್ಟ್ ಸಿಕ್ಕ ಸಿಕ್ಕಿದ್ದಕ್ಕೋಸ್ಕರ ನಾನು ಮತ್ತೆ ಮೊನ್ನೆ ಹೋಗಿದ್ದು. ಮೊನ್ನೆ ಹೋಗಿ ಬಂದು ನಾನು ಜಸ್ಟ್ ಒನ್ ಮಂತ್ ಆಯ್ತಷ್ಟೆ. ಒನ್ ಮಂತಿಂದ ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ನೋಡಬೇಕು ರಿಸಲ್ಟ್ ಹೇಗೆ ಬರುತ್ತೆ ಅಂತ ನೋಡಬೇಕು. ಆ ಎಲ್ಲ ಆ ದೇವರ ಕೃಪೆ ಅಲ್ವಾ. ಸೊ ಇವಾಗ ವಿಡಿಯೋಸ್ ಎಲ್ಲ ಹಾಕ್ತೀನಿ ನೋಡಿ, ಆ ದೇವಸ್ಥಾನ ಹೇಗಿದೆ, ಆ ದೇವಸ್ಥಾನ ಎಲ್ಲಿ ಬರುತ್ತೆ, ಮತ್ತು ಆ ದೇವಸ್ಥಾನದ ಒಂದು ಪರಿಸರ ಯಾವ ರೀತಿ ಇದೆ, ಮತ್ತು ಎಲ್ಲ ಡೀಟೇಲ್ಸ್ ನಾನು ಇವಾಗ ವಿಡಿಯೋಸಲ್ಲಿ ತೋರಿಸ್ತೀನಿ. ಹಾಗೆಯೇ ಇವತ್ತಿನ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗ್ಬೋದು, ತುಂಬ ಯೂಸ್ಫುಲ್ ವಿಡಿಯೋಸ್ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನಿಮಗೆ ಕಷ್ಟ ಇದೆ, ಏನು ಪ್ರಾಬ್ಲಮ್ಸ್ ಇದೆ ಎಲ್ಲನೂ ನೀವು ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸಾಲ್ವ್ ಮಾಡ್ಕೋಬೋದು ಅಂತ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂದು ಏನಂದರೆ ಒಂದು ಇಂಟ್ರೆಸ್ಟ್ ಇರುತ್ತೆ, ವಿಡಿಯೋಸ್ ಮಾಡೋಣ, ಇನ್ನೂ ವಿಡಿಯೋಸ್ ಮಾಡೋಣ ಅಂತ.
ಇದು ನಾನು ದೇವಸ್ಥಾನಕ್ಕೆ ಹೋಗುವಾಗ ಮಾಡ್ಕೊಂಡಿರುವಂಥ ವಿಡಿಯೋ. ಏನಂತೇಳಿದರೆ ನಾವು ಸಂಡೇ ಹೊರಟಿದ್ದು, ಸಂಡೇ ಒಂದು ಏಳು ಗಂಟೆಗೆ ಹೊರಟ್ವಿ. ಏಳು ಗಂಟೆ ಹೊರಟ್ರೆ ನೀವು ಒಂಬತ್ತುವರೆ ಹಾಗೆ ರೀಚ್ ಆಗ್ಬೋದು, ಇಲ್ಲ ಒಂದು ಹತ್ತು ಗಂಟೆ ಹಾಗೆ ರೀಚ್ ಆಗ್ಬೋದು. ಹತ್ತು ಗಂಟೆಗೆ ರೀಚ್ ಆದರೆ ಅಲ್ಲಿ ಜನನೇ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಮಗೆ ಪ ಏನೇ ಒಂದು ಪೂಜೆ ಮಾಡಲಿಕ್ಕೆಲ್ಲ ತುಂಬ ಟೈಮ್ ಸಿಗುತ್ತೆ. ನಾವು ತುಮಕೂರು ರೋಡಲ್ಲೇ ಹೋದ್ವಿ ನೋಡಿ. ತುಮಕೂರು ರೋಡಲ್ಲೇ ಹೋಗಿ ನಾವು ಆಮೇಲೆ ಮಂಗಳೂರು ಹೈವೇಲಿ ಹೋಗಿದ್ದು. ನಾ ಆವಾಗ ಹೇಳ್ದಂತೆ ನಮಗಿದು ಈಸಿ ಅನಿಸ್ತು ಈ ರೂಟಲ್ಲಿ ಹೋಗಬೇಕಾದ್ರೆ. ಸೊ ಹೀಗೆ ಹೋದ್ವಿ. ಫೈನಲಿ ನಾವು ದೇವಸ್ಥಾನ ರೀಚ್ ಆದ್ವಿ. ಈ ದೇವಸ್ಥಾನ ಸೌಮ್ಯಕೇಶವ ದೇವಸ್ಥಾನ. ಸೌಮ್ಯ ಅಂತ ಹೇಳಿದರೆ ಏನು, ಶಾಂತ ರೀತಿಯಲ್ಲಿ ಇರುವಂಥ ಒಂದು ದೇವರು, ವಿಷ್ಣುವಿನ ಒಂದು ಪ್ರತಿರೂಪ, ವಿಷ್ಣು ಶಾಂತ ರೀತಿಯಲ್ಲಿ ಇರುವಂಥ ಒಂದು ಪ್ರತಿಮೆ. ಇದು ಆರು ಅಡಿ ಎತ್ತರ ಇರುವಂಥ ಒಂದು ಪ್ರತಿಮೆಯನ್ನು ನಾವು ನೋಡ್ಬೋದು. ಹಾಗೆಯೇ ಆವಾಗ ನಾನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ, ಏನಂತ ಹೇಳಿದರೆ ಇಲ್ಲಿ ಮುಂದೆ ಕೂತ್ಕೊಂಡಿರೋರೆಲ್ಲರೂ ಇಲ್ಲಿ ನಾವು ಪೂಜೆಯನ್ನು ಮಾಡಿಕೊಂಡು ಅರ್ಚನೆಯನ್ನು ಕೊಟ್ಟು ಅಲ್ಲಿ ಎದುರುಗಡೆ ನಮ್ಮನ್ನು ಕೂರಿಸ್ಬಿಟ್ಟು ಅರ್ಚನೆಯನ್ನೆಲ್ಲ ಮಾಡ್ತಾರೆ. ಹಾಗೆಯೇ ಇನ್ನೊಂದು ಹೇಳಬೇಕು, ನಿಮಗೆ ಸಮಸ್ಯೆ ಏನಾದರೂ ಇದ್ದರೆ ಮಾತ್ರ ನೀವು ಹರಕೆಯನ್ನು ಹೊತ್ಕೋಬಹುದು. ಅಂದರೆ ಎಂಟುನೂರು ರೂಪಾಯಿ ಕೊಟ್ಟು ಹರಕೆಯನ್ನು ಹೊತ್ಕೊಂಡು ನಿಮ್ಮ ಸಮಸ್ಯೆಯನ್ನು ಒಂದು ಸ್ಲಿಪ್ ಕೊಡ್ತಾರೆ ಅರ್ಚಕರು. ಆ ಸ್ಲಿಪ್ಪಲ್ಲಿ ನಿಮ್ಮ ರಾಶಿ, ನಕ್ಷತ್ರ, ನಿಮ್ಮ ಸಮಸ್ಯೆ ಒಂದು ಐದಾರು ಪಾಯಿಂಟ್ ಬರೆದ್ಬಿಟ್ಟು ನೀವು ಅರ್ಚಕರಲ್ಲಿ ಕೊಡ್ಬೋದು, ಸಮಸ್ಯೆ ಇದ್ದರೆ ಮಾತ್ರ. ಇಲ್ಲಂತ ಹೇಳಿದರೆ ನೀವು ಮಾಮೂಲಿ ಪೂಜೆಯನ್ನು ಮಾಡಿಕೊಂಡು ವಾಪಸ್ ಬರ್ಬೋದು. ಹಾಗೆಯೇ ಮೇಲ್ಗಡೆ ನೀವು ಮಂಡಲ ನೋಡ್ತಿದ್ರಲ್ಲ, ಮಂಡಲ ಇದೆ, ಆದಿಶೇಷನ ಮಂಡಲ, ನೂರ ಎಂಟು ಶಂಖ ಇದೆ. ಇದ್ರ ಬಗ್ಗೆ ನಮಗೆ ಎಕ್ಸ್ಪ್ಲೇನ್ ಮಾಡಿದ್ರಲ್ಲಿ ನೂರ ಎಂಟು ಶಂಖ ಇದೆ. ಹಾಗೆಯೇ ಸರ್ಪದೋಷ ಇರುವವರು ಕೂಡ ಈ ದೇವಸ್ಥಾನಕ್ಕೆ ಬರ್ತಾರೆ. ತುಂಬಾ ಚೆನ್ನಾಗಿದೆ ಹಳೆಯ ದೇವಸ್ಥಾನ, ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿದೆ. ಹಾಗೆಯೇ ಹೊರಗಡೆ ನೋಡಿ, ಹೊರಗಡೆ ಈ ರೀತಿ ಕಾಣಿಸುತ್ತೆ, ತುಂಬ ಪೀಸ್ಫುಲ್ ಆಗಿದೆ. ಜನನೂ ಕಡಿಮೆ ಇರ್ತಾರೆ. ನೀವು ಬೆಳಿಗ್ಗೆ ಹೋದರೆ ನೋಡಿ ಜಾಸ್ತಿ ಜನ ಇಲ್ಲ ನೋಡಿ, ಬೆಳಿಗ್ಗೆ ಹೋದರೆ ತುಂಬ ಜನ ಕಡಿಮೆ ಇರ್ತಾರೆ. ಹಾಗೆ ನಾವು ಪೂಜೆಯನ್ನೆಲ್ಲ ಆರಾಮ್ಸೆ ಮಾಡಿಕೊಂಡು ಬರ್ಬೋದು. ಒಂಥರ ವಿಶೇಷ ಅನಿಸ್ತು ನನಗೆ ಈ ದೇವಸ್ಥಾನ, ತುಂಬ ವಿಶೇಷ ಇದೆ. ಹಾಗೆಯೇ ಒಂದು ಶಕ್ತಿ ಇದೆ ಆ ದೇವರಲ್ಲಿ. ನಮ್ಗೆ ಏನೇ ಸಮಸ್ಯೆ ಇದ್ರೂ ನಾವು ಅಲ್ಲಿ ಹೋಗಿ ಬೇಡ್ಕೊಂಡು ಬಂದಾಗ ನಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಈ ದೇವಸ್ಥಾನ ನಾನು ಆವಾಗಲೇ ಹೇಳ್ದಂಗೆ ಭೂವರಾಹ ಸ್ವಾಮಿ ದೇವಸ್ಥಾನ. ಭೂವರಾಹ ಅಂತ ಹೇಳಿದರೆ ವಿಷ್ಣುವಿನ ಒಂದು ವರಹ, ವಿಷ್ಣುವಿನ ಒಂದು ಅವತಾರ. ಹಾಗೆಯೇ ಹದಿನೆಂಟು ಅಡಿ ಎತ್ತರ ಇರುವಂಥ ಒಂದು ಪ್ರತಿಮೆ. ಈ ಪ್ರತಿಮೆ ಈ ವಿಷ್ಣುವಿನ ಒಂದು ಎಡಭಾಗದಲ್ಲಿ ಭೂದೇವಿಯನ್ನು ಕೂರಿಸ್ಕೊಂಡಿರುವಂಥ ಒಂದು ಪ್ರತಿಮೆಯನ್ನು ನಾವು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಹಾಗೆಯೇ ಇದು ಹೇಮಾವತಿ ನದಿ, ಹೇಮಾವತಿ ನದಿ ದಡದಲ್ಲಿನೇ Buvarahaswami ದೇವಸ್ಥಾನ ಬರುತ್ತೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಹದಿನೆಂಟು ಅಡಿ ಎತ್ತರ ಇರುವಂತಹ ಒಂದು ಪ್ರತಿಮೆಯನ್ನು ನಾವು ನೋಡ್ಬೋದು. ಇವಾಗ ನಾನು ಭೂವರಾಹ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುವಂತಹ ಹರಕೆ ಬಗ್ಗೆ ಹೇಳ್ತೇನೆ. ಇಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ, ಫಸ್ಟ್ ನಾವು ದೇವಸ್ಥಾನಕ್ಕೆ ಬಂದ ಕೂಡಲೇ ಇಲ್ಲಿ ಹೇಮಾವತಿ ನದಿ ದಡದಲ್ಲಿ ಮಣ್ಣಿರುತ್ತೆ. ಅಂದರೆ ಆ ದೇವರ ಒಂದು ದಡದಲ್ಲೇ ಈ ಸ್ವಾಮಿ ದೇವಸ್ಥಾನ ಇದೆ ಅಲ್ಲ, ದೇವಸ್ಥಾನದ ಹಿಂದ್ಗಡೆನೆ ಮಣ್ಣಿನ ರಾಶಿ ಇರುತ್ತೆ. ಆ ಮಣ್ಣಿನ ರಾಶಿಯಿಂದ ನಾವು ಮೂರು ಮುಷ್ಟಿ ಮಣ್ಣನ್ನು ತೆಗೆದುಕೊಂಡು ಒಂದು ಕವರ್ಗೆ ಹಾಕೋಬೇಕು, ಒಂದು ಕ್ಯಾರಿ ಒಂದು ಪಾಲಿಥಿನ್ ಕವರ್ಗೆ ಹಾಕೋಬೇಕು.
ಅದಕ್ಕೆ ಹಾಕ್ಕೊಂಡು ನಾವು ದೇವಸ್ಥಾನದ ಎದುರುಗಡೆ ಬಂದು ಆ ದೇವರ ಅರ್ಚಕರೆಲ್ಲ ಇರ್ತಾರೆ, ಹಾಗೆಯೇ ಅಲ್ಲಿ ಎಲ್ಲ ರಶೀದಿನೂ ತಗೋಬೇಕು. ಆ ಮಣ್ಣು ತಗೊಬಂದು ಫಸ್ಟ್ ನಾವು ರಶೀದಿ ತಗೋಬೇಕು. ರಶೀದಿಗೆ ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಏನೋ ಕಟ್ಬಿಟ್ಟು ನಾವು ರಶೀದಿ ತಗೋ ತಗೊಂಡು ಅಲ್ಲಿ ಫೋಟೋನೂ ಕೊಡ್ತಾರೆ, ದೇವ್ರ ಫೋಟೋನೂ ಕೊಡ್ತಾರೆ. ಅದು ತಗೊಂಡೋಗಿ ಫೋಟೋ ಮತ್ತು ಆ ದೇವರ ಒಂದು ಏನು ಹೇಮಾವತಿ ನದಿ ದಡದ ಮಣ್ಣಿದೆ ಅದು ತಗೊಂಡು ಹೋಗಿ ನಾವು ದೇವರ ಎದುರುಗಡೆ ಇಡಬೇಕು. ಇಟ್ಟಿಗೆಯನ್ನು ತಗೊಂಡು ಇಡ್ ಇಡು ಇಡ್ಬೋದು, ಮಣ್ಣು ಇಡ್ಬೋದು. ನಾವು ಮಣ್ಣು ತಗೊಂಡಿದ್ದೀವಿ. ಎದುರುಗಡೆ ಇಟ್ಟು ಪೂಜೆಯನ್ನು ಮಾಡಿಸ್ಕೋಬೇಕು. ಪೂಜೆಯನ್ನು ಅರ್ಚಕರು ಚೆನ್ನಾಗಿ ಮಾಡಿಸ್ತಾರೆ. ಹಾಗೆಯೇ ನೀವು ಆ ಮಣ್ಣನ್ನು ಯಾವ ರೀತಿ ನೀವು ಮನೆಯಲ್ಲೂ ಕೂಡ ಪೂಜೆ ಮಾಡಬೇಕು ಅದನ್ನು ಕೂಡ ಹೇಳ್ತಾರೆ ನೋಡಿ. ಪೂಜೆ ಮಾಡಿರುವಂಥ ಮಣ್ಣನ್ನು ಆಮೇಲೆ ತಗೊಂಡು ನಾವು ಹನ್ನೊಂದು ಸುತ್ತು ಈ ದೇವಸ್ಥಾನದ ಸುತ್ತು ಬರಬೇಕು. ಆ ಮಣ್ಣನ್ನು ಹಿಡ್ಕೊಂಡು ಹನ್ನೊಂದು ಸುತ್ತು ಬರಬೇಕು, ಆಯಿತಾ? ಹನ್ನೊಂದು ಸುತ್ತು ಬಂದಾದ ನಂತರ ಅಲ್ಲಿ ಸೈಡ್ಗೆಲ್ಲ ಇಲ್ಲೆಲ್ಲ ಕಲ್ಲಿದೆ ನೋಡಿ. ಈ ಕಲ್ಲು ಏನಂತ ಹೇಳಿದರೆ ಮನೆಯನ್ನು ಕಟ್ಟಬೇಕನ್ನುವಂಥ ಒಂದು ಆಸೆ ಇರುವವರು ಇಲ್ಲ ಡಿಲೇ ಆಗೋರು ಈ ರೀತಿ ಕಲ್ಲನ್ನು ಕಟ್ತಾರೆ. ಅಂದರೆ ನಮ್ಮ ಮನೆಯನ್ನು ಬೇಗ ಮಾಡೋ ರೀತಿ ಒಂದು ಕೃಪೆ ತೋರ್ಸಪ್ಪ ದೇವರೇ ಅಂತ ಬೇಡ್ಕೊಂಡು ಈ ರೀತಿ ಒಂದು ಮನೆಯನ್ನು ಮಾಡ್ತಾರೆ. ಆ ದೇವಸ್ಥಾನದಲ್ಲಿ ಆ ಕಲ್ಲನ್ನು ಉಪಯೋಗಿಸ್ಕೊಂಡು ಮನೆಯನ್ನು ಮಾಡ್ತಾರೆ. ಅಂದರೆ ಒಂದ್ರ ಮೇಲೆ ಒಂದು ಕಲ್ಲು ಇಟ್ಬಿಟ್ಟು ತುಂಬಾ ನೋಡ್ಬೋದು ನೀವು, ಎಷ್ಟು ಸಿಗುತ್ತೆ ಅಂತ ಹೇಳಿದರೆ ಈ ಥರ ಮನೆ ಮಾಡಿರೋ ಮನೆ ಮಾಡಿರುವಂಥ ಒಂದು ಕಲ್ಲುಗಳನ್ನು ಇಟ್ಟು ಮನೆ ಮಾಡಿರುವಂಥದ್ದು ತುಂಬಾ ನೋಡ್ಬೋದು ಈ ರೀತಿ. ಆಮೇಲೆ ಮಾಡಿಬಿಟ್ಟು ನಾವು ಆ ಮಣ್ಣನ್ನು ತಗೊಂಡು ನಾವು ಮನೆಗೆ ಬರೋದು. ಮನೆಗೆ ಬಂದು ನಾವು ಯಾವ ರೀತಿ ಪೂಜೆ ಮಾಡಬೇಕಂತ ನಾನು ಆಲ್ರೆಡಿ ಆವಾಗಲೇ ಹೇಳಿದ್ದೀನಿ. ಹಾಗೆಯೇ ಆ ಮಣ್ಣನ್ನು ತಗೊಂಬಂದು ಮನೆಯಲ್ಲಿ ಪೂಜಾ ರೂಮಲ್ಲೇ ಇಟ್ಕೊಂಡು ಪೂಜೆಯನ್ನು ಮಾಡಿ ಬೆಳಿಗ್ಗೆ ಮತ್ತು ಸಾಯಂಕಾಲ ದೀಪವನ್ನು ಹಚ್ಚಿ, ಹಾಗೆ ನೀವು ಲೇಡೀಸ್ ಏನು ಪ್ರಾಬ್ಲಮ್ಸ್ ಇದ್ದರೆ ಆ ಫೈವ್ ಡೇಸ್ ಆ ಕಡೆ ಹೋಗಬಾರ್ದು. ಸ್ವಲ್ಪ ನೀಟಾಗಿ ಪೂಜೆಯನ್ನು ಮಾಡಿ ನಂತರ ನಿಮ್ಮ ಕೆಲಸವನ್ನು ಆದ ಆದ ನಂತರ ಇವಾಗ ಮನೆ ಕಟ್ಟಿ ಆದಮೇಲೆ ಮತ್ತೆ ಪುನಃ ಆ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆಯನ್ನು ಕೊಟ್ಟು ಬರಬೇಕು ಈ ರೀತಿ. ಹಾಗೆ ಇಲ್ಲಿ ಹೊರಗಡೆ ಎಲ್ಲ ನೋಡಿ ಈ ಥರ ಕಾಣಿಸುತ್ತೆ ಹೇಮಾವತಿ ನದಿ ಮತ್ತು ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ನೇಚರ್ ಅಂತೂ ತುಂಬ ಚೆನ್ನಾಗಿದೆ, ಪೀಸ್ಫುಲ್ ಪೀಸ್ಫುಲ್ ಆಗಿದೆ, ಒಂಥರ ಖುಷಿ ಅನಿಸುತ್ತೆ. ಆದರೂ ನನ್ನ ನನ್ನ ಪ್ರಕಾರ ತುಂಬ ಜನ ಬಂದಿದ್ದಾರೆ. ತುಂಬ ಜನ ಅಂತ ಹೇಳಿದರೆ ಈ ಮನೆ ಕಟ್ಟೋದಿರ್ಬೋದು, ಸೈಟ್ ಪ್ರಾಬ್ಲಮ್ಸ್ ಇರ್ಬೋದು, ಇಲ್ಲ ಮನೆಯಲ್ಲೇ ಜಗಳ ಇರುತ್ತಲ್ವ ಪ್ರಾಪರ್ಟಿ ವಿಷಯದಲ್ಲಿ, ಆ ಥರ ಎಲ್ಲ ಇರೋದು ಮ್ಯಾಟ್ರ್ ಏನೇ ಇದ್ರೂ ಕೂಡ ಈ ಭೂವರಾಹ ಸ್ವಾಮಿ ನೀವು ಆ ಹೆಸರಲ್ಲೇ ನೋಡ್ಬೋದು. ಭೂವರಾಹ ಅಂತೇಳಿದರೆ ಆ ಆ ಥರ ಏನಾದರೂ ಒಂದು ಸಮಸ್ಯೆ ಇದ್ದರೆ ಈ ದೇವಸ್ಥಾನದಲ್ಲೇ ಬಂದು ಸಮಸ್ಯೆ ಬಗೆಹರಿ ಬಗೆಹರಿಯುತ್ತೆ ಹಂಡ್ರೆಡ್ ಪರ್ಸೆಂಟ್. ಹಾಗೆಯೇ ನಾವು ಅಲ್ಲೆಲ್ಲ ತಿರುಗಾಡಿಕೊಂಡು ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ಕೊಂಡು ಸೀದಾ ಮನೆಗೆ ವಾಪಸ್ ಬಂದ್ವಿ. ಮನೆ ಬರಬೇಕಾದ್ರೆ ಸುಮಾರೊಂದು ಆರರಿಂದ ಏಳು ಗಂಟೆ ಆಗಿರ್ಬೋದು ಸಂಜೆ. ತುಂಬಾ ಚೆನ್ನಾಗಿತ್ತು ಎರಡು ದೇವಸ್ಥಾನ, ತುಂಬಾ ಚೆನ್ನಾಗಿತ್ತು ಅದು. ಮತ್ತು ಒಂಥರ ಶಕ್ತಿಯುತವಾದಂಥ ಒಂದು ದೇವಸ್ಥಾನ, ಖುಷಿ ಆಯಿತು. ಸಂಡೇ ಅಂತೂ ಒಂಥರ ಫುಲ್ಫಿಲ್ ಅನ್ನಿಸ್ತು ಆ ದಿನ ಎರಡು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು. ಫೈನಲಿ ನಾವು ಮನೆ ಕಡೆ ಹೊರಟ್ವಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ.